ಸೈಟ್ ತಗೋಬೇಕು, ಮನೆ ಕಟ್ಟಬೇಕು, ಖಾಲಿ ಬಿಟ್ರೆ ದಂಡ ಕಟ್ಟಬೇಕು. bengaluru ನಲ್ಲಿ BDA site ಮಾಲೀಕರಿಗೆ ಬಿಗ್ ಶಾಕ್ ಎದುರಾಗಿದೆ. ಮನೆ ಕಟ್ಟದೆ BDA site ಖಾಲಿ ಬಿಟ್ಟುಕೊಂಡಿದ್ರೆ ದಂಡ ಫಿಕ್ಸ್ ಎನ್ನಲಾಗುತ್ತಿದೆ. ಸೈಟ್ ಖರೀದಿಸಿ 3 ವರ್ಷದೊಳಗೆ ಮನೆ ಕಟ್ಟದಿದ್ದರೆ ಕಟ್ಟಬೇಕು, ಇಲ್ಲ ಫೈನ್ ಬೀಳುತ್ತೆ. ಮನೆ ಕಟ್ಟದೆ ಖಾಲಿ ಬಿದ್ದಿರೋ ಸೈಟ್ಗಳನ್ನು ವಶಪಡಿಸಿಕೊಳ್ಳುತ್ತೆ ಬಿಡಿಎ. ರೂಲ್ಸ್ ಫಾಲೋ ಮಾಡದಿದ್ರೆ ನಿಮ್ಮ ಸೈಟ್ ನಿಮಗೆ ಸಿಗಲ್ಲ, ಹುಷಾರ್. bengaluru ಇನಲ್ಲಿ BDA site ಖರೀದಿಸಿದ್ರೆ ಈಗಲೇ ಮನೆ ಕಟ್ಬಿಡಿ. ಬಿಡಿಎ ವ್ಯಾಪ್ತಿಯ 64ನೇ ಬಡಾವಣೆಗಳಿಗೆ ಮಾರ್ಗಸೂಚಿ ಅನ್ವಯಿಸಲಾಗಿದೆ. 2024 ಸೆಪ್ಟೆಂಬರ್ 23ರಿಂದ ಅನ್ವಯವಾಗುವಂತೆ ಶೇಕಡ 10ರಷ್ಟು ದಂಡ ಅನ್ವಯವಾಗುತ್ತೆ. ಈ ವರ್ಷದಿಂದ ಕಟ್ಟುನಿಟ್ಟಾಗಿ ನಡೆಯಲಿದೆ ದಂಡ ವಸೂಲಿ. ತಕರಾರಿನಿಂದ ಕೂಡಿರೋ ಸೈಟ್ಗಳಿಗೆ ದಂಡ ವಿನಾಯಿತಿ. ಸೈಟ್ ತಗೊಳ್ಬೇಕು, ಮನೆ ಕಟ್ಟಬೇಕು, ಖಾಲಿ ಬಿಟ್ರೆ ದಂಡ ಕಟ್ಟಬೇಕು ಬಿಡಿಎಗೆ. ಹುಷಾರಾಗಿರಿ ಇನ್ ಮುಂದೆ. bengaluru ನಲ್ಲಿ BDA site ಮಾಲೀಕರಿಗೆ ಬಿಗ್ ಶಾಕ್ ಒಂದು ಕಾದಿದೆ. ಮನೆ ಕಟ್ಟದೆ BDA site ಖಾಲಿ ಬಿಟ್ಕೊಂಡಿದ್ರೆ ದಂಡ ಫಿಕ್ಸ್ ಎನ್ನಲಾಗುತ್ತಿದೆ. ಸೈಟ್ ಖರೀದಿಸಿ 3 ವರ್ಷದೊಳಗಡೆ ಮನೆ ಕಟ್ಟಲೇಬೇಕು, ಕಟ್ಟದಿದ್ರೆ ಫೈನ್ ಕಟ್ಟಬೇಕು. ಮನೆ ಕಟ್ಟದೆ ಖಾಲಿ ಬಿದ್ದಿರೋ ಸೈಟ್ಗಳನ್ನು ವಶಪಡಿಸಿಕೊಳ್ಳುತ್ತೆ ಬಿಡಿಎ. ರೂಲ್ಸ್ ಫಾಲೋ ಮಾಡದಿದ್ರೆ ನಿಮ್ಮ ಸೈಟ್ ನಿಮಗೆ ಸಿಗಲ್ಲ, ಹುಷಾರ್. bengaluru ನಲ್ಲಿ BDA site ಖರೀದಿಸಿದ್ರೆ ಈಗಲೇ ಮನೆ ಕಟ್ಬಿಡಿ. ಬಿಡಿಎ ವ್ಯಾಪ್ತಿಯ 64 ಬಡಾವಣೆಗಳಿಗೆ ಮಾರ್ಗಸೂಚಿ ಅನ್ವಯವಾಗಿದೆ. 2024 ಸೆಪ್ಟೆಂಬರ್ 3ರಿಂದ ಅನ್ವಯವಾಗುವಂತೆ ಶೇಕಡ 10ರಷ್ಟು ದಂಡ ಅನ್ವಯವಾಗುತ್ತೆ. ಈ ವರ್ಷದಿಂದ ಕಟ್ಟುನಿಟ್ಟಾಗಿ ನಡೆಯಲಿದೆ ದಂಡ ವಸೂಲಿ. ತಕರಾರಿನಿಂದ ಕೂಡಿರೋ ಸೈಟ್ಗಳಿಗೆ ದಂಡ ವಿನಾಯಿತಿ ಇದೆ. ಸೈಟ್ ತಗೋಬೇಕು, ಮನೆ ಕಟ್ಟಬೇಕು, ಖಾಲಿ ಬಿಟ್ರೆ ಬಿಡಿಎಯಿಂದ ದಂಡ ಕಟ್ಟಬೇಕು. BDA site ಮಾಲೀಕರೇ ಎಚ್ಚರ. ಸೈಟ್ ತಗೊಳ್ಬೇಕು, ಮನೆ ಕಟ್ಟಬೇಕು, ಖಾಲಿ ಬಿಟ್ರೆ ಬಿಡಿಎ ಅವರು ದಂಡ ಹಾಕ್ತಾರೆ. bengaluru ನಲ್ಲಿ BDA site ಮಾಲೀಕರಿಗೆ ಬಿಗ್ ಶಾಕ್. ಮನೆ ಕಟ್ಟದೆ BDA ಸೈಟ್ನ ಖಾಲಿ ಖಾಲಿ ಬಿಟ್ಟಿದ್ರೆ ದಂಡ ಫಿಕ್ಸ್ ಎನ್ನಲಾಗುತ್ತಿದೆ. ಸೈಟ್ ಖರೀದಿಸಿದ 3 ವರ್ಷದೊಳಗೆ ಮನೆ ಕಟ್ಟದಿದ್ರೆ ಫೈನ್ ಬೀಳುತ್ತೆ.
ಮನೆ ಕಟ್ಟದೆ ಖಾಲಿ ಬಿದ್ದಿರೋ ಸೈಟ್ಗಳನ್ನು ವಶಪಡಿಸಿಕೊಳ್ಳುತ್ತೆ ಬಿಡಿಎ. ರೂಲ್ಸ್ ಫಾಲೋ ಮಾಡದಿದ್ರೆ ನಿಮ್ಮ ಸೈಟ್ಗೆ ಗುಣ್ಣ ಫಿಕ್ಸ್. ಬೆಂಗಳೂರಿನಲ್ಲಿ BDA site ಖರೀದಿಸಿದ್ರೆ ಈಗಲೇ ಮನೆ ಕಟ್ಬಿಡಿ. ಬಿಡಿಎ ವ್ಯಾಪ್ತಿಯ 64 ಬಡಾವಣೆಗಳಿಗೆ ಮಾರ್ಗಸೂಚಿಯನ್ನು ಅನ್ವಯಿಸಿದ್ದಾರೆ. 2024 ಸೆಪ್ಟೆಂಬರ್ 23ರಿಂದ ಅನ್ವಯವಾಗುವಂತೆ ಶೇಕಡ 10ರಷ್ಟು ದಂಡ ಅನ್ವಯವಾಗುತ್ತೆ. ಈ ವರ್ಷದಿಂದ ಕಟ್ಟುನಿಟ್ಟಾಗಿ ನಡೆಯಲಿದೆ ಈ ಒಂದು ಬಿಡಿಎ ದಂಡ ವಸೂಲಿ. ತಕರಾರಿನಿಂದ ಕೂಡಿರೋ ಸೈಟ್ಗಳಿಗೆ ದಂಡ ವಿನಾಯಿತಿ ಇದೆ. ಖಾಲಿ ಬಿದ್ದಿರೋ ಸೈಟ್ಗಳನ್ನು ವಶಪಡಿಸಿಕೊಳ್ಳುತ್ತೆ ಬಿಡಿಎ. ಹುಷಾರ್! ಸೈಟ್ ಖರೀದಿಸಿ ಬೇಗ, ಆದಷ್ಟು 3 ವರ್ಷದೊಳಗಡೆ ಮನೆ ಕಟ್ಟಿಬಿಡಿ, ಇಲ್ಲಾಂದ್ರೆ ಫೈನ್ ಬೀಳುತ್ತೆ. ರೂಲ್ಸ್ ಫಾಲೋ ಮಾಡದಿದ್ರೆ ನಿಮ್ಮ ಸೈಟ್ ನಿಮಗೆ ಸಿಗಲ್ಲ, ಹುಷಾರ್! ಬೆಂಗಳೂರಿನಲ್ಲಿ BDA site ಖರೀದಿಸಿದ್ರೆ ಈಗಲೇ ಮನೆ ಕಟ್ಬಿಡಿ.